ಹಾಯ್, ಹಲೋ, ನಮಸ್ಕಾರ. ಯಾನಿಕಲ ಮೋಕೆದ ತುಳುನಾಡ್ದ ಪೊಣ್ಣು Jeevitha. Welcome to my channel Jeevitha Birwas Tulu talks. So ಇನಿ ಮಂಗಳವಾರ. ನಿಕಲ್ ಕೋಡೆದ ವ್ಲಾಗ್ ತೂದಿಪ್ಪರ್. ಒಂದು ಕೋಡೆನೆ ಶೂಟ್ ಮಂತಿನ ಅಂಚಿನ ವ್ಲಾಗ್ ಇನಿ ಯಾನ್ ಬುಧವಾರ ಅಪ್ಲೋಡ್ ಮಂತೊಂದುಲ್ಲೆ. ಕೋಡೆ ಗೊತ್ತುಪ್ಪುದು ಇನ್ನಕ್ಲೆ ಹುಷಾರಿಜ್ಜಿ ಪಂದಂದು. ಸೊ ಹಾಟ್ ವಾಟರ್ ಬಾಯ್ಲ್ ಮತ್ತೆ ಕುಪ್ಪಿಗೆ ಪಾಡ್ದನ ಚೂರು ಓರಿ ನಾವು ಲೋಟೆಗೆ ಪಾಡ್ಯ. ಆಪುಜಿ ತಿಮಿಲ್ ತೆಮ್ಮ ಶೀತ ಒಟ್ಟೊಟ್ಟಿಗೆ ಆತನ ಮಾತಲ್ಲ. ಅವು ಕೋಡೆದ ವ್ಲಾಗ್ ಪಂತೇನ ಡೆಂಗ್ಯೂ ಜಾಸ್ತಿ ಆತನ, ಮಸ್ತ್ ಕೇರ್ಫುಲ್ ಆದಿಪ್ಪೊಡು ಪಂದಂದು. ಸೊ ಅವು ಮಾತ್ರೆಲ್ಲ ಗೊತ್ತುಂಡು ಎಂಚ ಕೇರ್ಫುಲ್ ಆದಿಪ್ಪುನು, ದಾದ ಮಾತ ಪ್ರಿಕಾಷನ್ಸ್ ಮನ್ಪೊಡು ಮಾತೆಲ್ಲ ಗೊತ್ತುಂಡು. If dengue ಬತ್ತುಂಡ್ರೆ ದಾದ ಮನ್ಪೊಡು ಪಂದು ಆಲ್ಮೋಸ್ಟ್ ಗೊತ್ತು. ಪಂಡ ಡೆಂಗ್ಯೂ ಇನಿ ಕೊಡದ ಸೀಕ್ ಅತ್ತ, ದುಂಬುಡು ದಿನಸ ಒಂಜಿ ಬತ್ತಿನಂಚಿನ ಸೀಕ್. ಪಪ್ಪಾಯ ಜ್ಯೂಸ್ ಪರೋಡು, ಪಪ್ಪಾಯದ ಲೀಫ್ದ ಜ್ಯೂಸ್ ಪರೋಡು, ಕಿವಿ ಫ್ರೂಟ್ ಆವಡ್, ಡ್ರ್ಯಾಗನ್ ಫ್ರೂಟ್ ಆವಡ್ ಮತ್ತೆ ಜಾಸ್ತಿ ತಿನ್ನೋಡು ನಾವು, ಪ್ಲೇಟ್ಲೆಟ್ಸ್ ಜಾಸ್ತಿ ಆಪುಂಡು. ಸೊ ನಿಕ್ಲ ಪ್ಲೇಟ್ಲೆಟ್ಸ್ ಕಮ್ಮಿ ಆವಂದಿಲಕ ನಿಕ್ಲ ಆಯ್ನಾತ್ ಜಾಗ್ರತೆ ಮನ್ಪುಲೆ. ಬೊಕ ಜಾಸ್ತಿ ಕೋಲ್ಡ್ ವಾಟರ್ ಮಾತ್ರ ಯೂಸ್ ಮನ್ಪುಲೆ ಪೋಚಿ, hot water hot water use ಮನ್ಪುಲೆ ಅಂಚ. ಸೊ ಇನಿ ವ್ಲಾಗ್ ದಾದ ಪನ್ಪಂಡ ನಾರ್ಮಲ್ ರುಟೀನ್ ಆತೆ. ನಿಕ್ಲ್ ಕಾಂಡೆ ಮುಟ್ಟದ ರುಟೀನ್ ಕೋಡೆದ ಒಳಗಡೆ ತೂದಿಪ್ಪರು. ಒಂದು ಮಧ್ಯಾಹ್ನದ ಬೊಕ್ಕದ ರುಟೀನ್. ಈ ಒಂದು ವ್ಲಾಗ್ ಮೇ ಬಿ ಇನಿ ಬಯ್ಯ ಮುಟ್ಟದ ಮೇ ಬಿ ಕವರ್ ಆವು ಜತ್ತಿನ ಮುಟ್ಟದ ತೂಕದ ಆದ ಮತ್ತೆ ಇನಿ ಆಪುಂಡು ಪಂದ್ ಅನ್ಎಕ್ಸ್ಪೆಕ್ಟೆಡ್ ಆದ ಪಂದ್ ಗೊತ್ತು. ಅನ್ಎಕ್ಸ್ಪೆಕ್ಟೆಡ್ ಆದ ಶೀತಕ್ಕ ಬೈದಿರ, ಅಂಚನೆ ತೆಮ್ಮಕ್ಕ ಬೈದಿರು. ಅಕ್ಲು ಏಪ ಪೋಪೆರ್ ಪನ್ಲಿಂಗ್ ಗೊತ್ತು ಬಿನ್ನೆರ್ ಕಟ್ಟರೆ ಬೈದಿರ ಎನ್ನ ಅಪರೂಪ ಅದು ಬರ್ಪುಂಡು ಎಂಕ್. ಕಿನ್ನೆರ್ ದಿಂಚಲ್ಲ ತೆಮ್ಮ ಒಂಜಿ ಬತ್ತುಂಡ ಬೇಗಡ್ ಬರ್ಪುಜಿ ಎಂಕ್ ತೆಮ್ಮ ಮಾತ. ಅವು ಬತ್ತುಂಡ ರಡ್ಡ್ ತಿಂಗಳು ಕಂಟಿನ್ಯೂಸ್ ಇಪ್ಪುಂಡು ಎಂಕ್. ಕೋಡೆ ತೆಮ್ಮ ಸ್ಟಾರ್ಟ್ ಆನಗ ದೊಡ್ಡ ನೆನಪ ಅಮ್ಮನ ಅಮ್ಮ ಇತ್ತೆರ್ ದುಂಬು ಎಲ್ಲಿ ಉಪ್ಪುನಾಗ ತೆಮ್ಮ ಮಾತ ರಾತ್ರಿ ಎಂಕ್ ಜೋರು ಆಪುಂಡು ತೆಮ್ಮ. ದೊಡ್ಡ ಅರ್ನ ತಲೆ ಮುಂದೆ ಎನ್ನ ಕೆಕ್ಕಿಲ್ದಲ್ಪ ದೀದು ಮಸ್ತ್ ತಲೆ ಮುಂದೆ ನಾಲಿ ಕುತ್ತೆ ಉಪ್ಪುಂಡತೆ. ಆಯ್ ಬೊಕ್ಕ ಸುಣ್ಣ ಬರ್ಪುಂಡು ಗೊತ್ತಾಡ ಬಚ್ಚರೆಗ್ ಪಾಡ್ನ ಅವೆನ್ ತಿಗಲೆಗ್ ಪೂಜೊಂತೆರ್. ಮಸ್ತ್ ಪ್ರಿಕಾಷನ್ಸ್ ಮಂತೊಂತೆರ್. ಬೊಕ್ಕ ಕಪ್ಪಲ್ ಶುಂಠಿ ಪಂದ್ ಒಂಜಿ ಪೊಡಿ ತಿಕ್ಕೊಂತುಂಡು, ಪೊಡಿ ನೆತ್ತ ಶುಂಠಿದ ಪೊಡಿ, ಅವೆನ್ ಮಾತ ತಿಕ್ಕತ್ನೆಗ್ ಪಾಡ್ದು ಕೊರೊಂತೆರ್. ರಾತ್ರಿ ಒಂಜಿ ಗಂಟೆ ಆಂಡಲ ಮಲ್ಲೆಜ್ಜಿ, ರಡ್ಡ್ ಗಂಟೆ ಆಂಡಲ ಮಲ್ಲೆಜ್ಜಿ, ಅಂಚ ಕೇರ್ ಮಂತೊಂತೆರ್. ಅವು ಮಾತ ಕೋಡೆ ಎಣ್ಣೆ ಎಂಕ್ ಮಸ್ತ್ ದಾದನ್ಪುಂಡು. ನನ್ನ ಇತ್ತದ ಜೀವನಡ್ ನಮಕ್ ದಾದನ ನಮ್ಮ ನಮ್ಮನೆ ತೂವೊನುಡು ಆತೆ. ಸೊ ತೂವೊಡು ತೆಮ್ಮ ಕಮ್ಮಿ ಆಯ್ಜಿಂಡ ಕಷಾಯ ಮಿನಿ ಮಂತ್ ಪರೊಡು. ತೆಮ್ಮ ಬಂದು ಮನಗ ರಪ್ಪ ಗೊತ್ತಾಪುಂಡು, ತೆಮ್ಮ ಬೇಗ ಬರ್ಪುಂಡು. ತೆಮ್ಮ ಅಂದ್ ಪಂಡ್ರೆಜ್ಜಿ, ತೆಮ್ಮ ಬತ್ತಣ ಆತ್ ಬೊಕ್ಕ ತೆಮ್ಮ ಕೆಬಿ ಉಂಡ ಅಂದ್ ಅಂಚ. ಬೊಕ್ಕ ಯಾನ್ ಲೈನ ಫ್ರೆಂಡ್ ಅಪೇಕ್ಷೆ ಎಂಕ್ಲು ಅರಿ ವರ್ಕ್ಸ್ ಕಲ್ಪೊಡು ಪಂದುಲ್ಲ. ನಿಕ್ಲೆ ಗೊತ್ತಿಪ್ಪು ಅರಿ ವರ್ಕ್ಸ್ ಪಂಡ ದಾದ ಪಂದಂದು. ಲೈಕ್ ಅವು ಸಾರಿಡ್ ಮಾತ ತೂದಿಪ್ಪ ನಿಕ್ಲು ಬೀಡ್ಸ್ ವರ್ಕ್ ಮಂತಿಪ್ಪುವೆರ್. ಎಂಕ್ಲು ಬೇತಕ್ಲ ಆರ್ಡರ್ ದೆತ್ತೊಂದುಜ, ಎಂಕ್ಲು ಕಲ್ಪುಂದು. ಪಂಡ ಎಂಕ್ಲು ಸೀರೆ ಎಂಕ್ಲು ಮನ್ಪುದು. ಪಂಡ ಒಂಜಿ ಯಾನ್ ಮೊನ್ನೆ ಸೀರೆ ದೆತ್ತೊಂಡೆ ಐಕ್ ಪೊಲ್ಲರ ಒಂಜಿ ಕೇಂಡೆ ಯಾನ್ ಏತಾಪುಂಡು ಪಂದಂದು. ಮೂಜಿ ಸಾರ ಆಪುಂಡಿಗೆ ಮಾರ್ರೆ ಟೋಟಲ್ ಆದ್. ಎಂಕ್ ಶಾಕ್ ಆಂಡ್, ಅದೇ ದಾದೊಂದು ಪಂದಂದು. ಅಂಚ ನಮನೆ ಮಾತ್ರ ನಮಕ್ ಲಾಭ ಅತ. ಒರ್ಮಣದ ರೂಪಾಯಿದ ಸೀರೆ ದೆತ್ತೊಂದು ಮೂಜಿ ಸಾವಿರದಲ್ಲಿ ಆಕೆ ರಾಕೆ ಪೊರ್ಂಡ ಪೊರಸುವ ನಮಕ್ ಪನ್ಲೆ ಅಂಚ. ಸೊ ತೂಕ ಇತದ ಕಂಟಿನ್ಯೂ ಆಪುಂಡು ನೆಕ್ಸ್ಟ್.
ಇನಿ ಇನಿ ವಾರ ಪಂಡ ಇನಿ ಬುಧವಾರ. ನಿಕುಲು ಕೋಡೆದ ವ್ಲಾಗ್ ತೂದಿಪ್ಪರ. ಅವು ವ್ಲಾಗ್ ಸೋಮವಾರ ಅಪ್ಲೋಡ್ ಆವೊಡಿತ್ತುಂಡು, ಬಟ್ ಹೆವಿ ಬರ್ಸ ಇತ್ತುಂಡು. ಅಂಚೆನೆ ಉಂದು ಇತ್ತುಂಡು. ಎಂಚಿನ ಪಂಡ ನೆಟ್ವರ್ಕ್ ಇಜ್ಜ. ನಾನು ಬಸ್ಸು ಆಜಿ ಗಂಟೆಗೆ ಅಪ್ಲೋಡ್ಗು ಪಾಡ್ದೆ, ಏಳರ ಆಂಡಲ ಅಪ್ಲೋಡ್ ಆತಿಜ್ಜಿ. ಅವು ದಾದನ ಪ್ರಾಬ್ಲಮ್ ಆದಿತ್ತುಂಡು. ಸೊ ಅವೇನು ನಾನು ಅಂಚನೆ ಎಲ್ಲೆಗ್ ಪಾಡ್ಗ ಬಂದೆ ಕೋಡೆ ಅಪ್ಪಿನ ಅಪ್ಲೋಡ್ ಬಂದೆ ಯಾನ್. ಸೊ ಈತ ವ್ಲಾಗ್ ನಿಕುಲು ಅರ್ಧ ಕೋಡೆದ ವ್ಲಾಗ್ ತೂದಿಪ್ಪರು. ಯಾನ್ ಡೈಲಿ ರುಟೀನ್ ಮನ್ಪು ಬಂದು ಪಂದಿತ್ತೆ, ಬಟ್ ಎಂಕ್ ಜೋರು ಹುಷಾರಿಜ್ಜಂದೆ ಆಂಡ್ ಕೋಡೆ ಮಧ್ಯಾಹ್ನ ಬೊಕ್ಕ. ಅಂಚೆ ಎಂಕ್ ದಾಲ ವ್ಲಾಗ್ ಮನ್ಪುನ ಇಲ್ಲಡೆ ಬತ್ತ ಬಂದು ಪಂಡ್ರೆಲ ಆಯ್ಜಿ, ಮೊಬೈಲ್ ಸ್ವಿಚ್ ಆಫ್ ಆದಿತ್ತುಂಡು. ಸೊ ಇತ್ತೆ ಇನಿ ಬುಧವಾರ ಒಂದು ವ್ಲಾಗ್ ನಿಕ್ಲೆ, ಸಾರಿ ಇನಿ ಮಂಗಳ ಸಾರಿ ಇನಿ ಮಂಗಳವಾರ ಒಂದು ವ್ಲಾಗ್ ನಿಕ್ಲೆ ಬುಧವಾರ ತೂಯೆರೆ ತಿಕ್ಕು. ಇಲ್ಲಿ ಮಂಡೆ ಹಾಳಾತುಂಡು. ಕೋಡೆ ಮರ್ದಕ್ ಪೋಯೆರ್ಲ ಆಯ್ಜಿ, ಜೋರು ಬರ್ಸ ಬರೊಂತುಂಡು. ಆಲ್ಮೋಸ್ಟ್ ತೀರುಜಿ, ದಾಲ ಪಂಡ ದಾಲ ತೀರುಜಿ. ಕಾಂಡೆ ಲಕ್ನ ಲಕ್ನ ಜ್ವರ ಬತ್ತಿಲಕ ಆಪುಂಡು. ಸೊ ತೂಕ. ಸೊ ಇತ್ತೆ ಮೂಲು ಕಜಿಪು ಆವೊಂದುಂಡು. ಯಾನ್ ಪಂಡ ಮಿಕ್ಸ್ ಮಂತಿನಿ ಪಂಡ ಬಿಂದಿತ್ತು ಎಂಚ ಪಂಡ ಬೀನ್ಸ್ ಬಟಾಟೆ ಇತ್ತುಂಡು. ಸೊ ಅವೆನ್ ಮಿಕ್ಸ್ ಮಂತುದು ಒಂಚೂರು ಏನ್ ಪನ್ಪುನು ಸಬ್ಜಿ ಲೆಕ್ಕ ಮಂತಿನಿ. ಎಸ್, ಚೂರು ಬೊಕ್ಕ ದೋಸೆ ತಿಕ್ಕು ನಿಕ್ಲೆಗೆ.
ನಮ್ಮ ರೆಡಿ ಆದಾಂಡ್ ನನ್ನ ವಾಯ್ಸ್ ಚೇಂಜ್ ಆಗ್ತದೆ. ಸೊ ಪಿದಡ್ಗ ಬೆಲೆ ಪೋಯ್ ಇನೇ ತುಕ್ಕ ಡೈಲಿ ರುಟೀನ್ ಮನ್ಪೆರಾಣ ಮನ್ಪ ಕಾಣದ ರುಟೀನ್ ಕುಲ್ತು ಬೊಕ ಹಜಿಪ್ ಮಂದಿನ ಪಿದಾಡ್ದ ಅಣ್ಣ ಬೆಲೆ ಪೋಯ್. ಗಂಟೆ ತಾನು ಗಂಟೆ ಅಣ್ಣ ಪಿದಡ್ಗ ಬಸ್ ಮಿಸ್ ಆಪುಂಡು. ಕೋಡದಲಕ್ಕ ಬಸ್ ಮಿಸ್ ಆಂಡ ಮಸ್ತ್ ಬಂಗ ಆಪುಂಡು, ಬಸ್ ತಿಕ್ಕುನೇಜಿ ಬೊಕ ಗೌರ್ಮೆಂಟ್ ಪೋಂಡ. ನಾನು ಬೆಲೆ ಪೋದು ಪನ್ಪ ಲೇಟ್ ಆಪುಂಡು ಪಾತಿತ್ತುಕುಲ್ಲ. ಬೈ ಬೈ, ಬೆಲ್ಲ ಅಲ್ಪ ತಿಕ್ಕ.